ಲೋಕಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವತ್ತು ಒಂದು ನೆಲಾದಂಥ ನಡೆಯುವಾದಂಥ ಘಟನೆ ಇದೆ ಆ ಘಟನೆ ಯಾರೂ ಕ್ಷಮಿಸುವಂಥದ್ದಲ್ಲ ಯಾಕಪ್ಪ ಅಂದರೆ ಈಗಾಗಲೇ ಆ ಘಟನೆಯಿಂದ ಈ ಗೃಹಸಭೆ ಇರ್ಬೋದು ಈ ಮತಕ್ಷೇತ್ರ ಇರ್ಬೋದು ಆಗಲೇ ಈಗಾಗಲೇ ಹೇಳಿದ್ದಾಗಿದೆ ಯಾಕಪ್ಪ ಅಂತಂತಂದ್ರೆ ಅದನ್ನು ಅವ್ರನ್ನ ಬಂದಂಥ ಏನು ಒಂದು ಈ ದುಷ್ಟರು ಅವರೆಲ್ಲ ಎಂಥ ವೆಪನ್ಸ್ ತೆಗೆದು ಅಂತಂದ್ರೆ ಮೈ ಚುಮ್ಮೆನ್ಸ್ಬೇಕು ಅಂತ ವೆಫನ್ಸ್ಗಳು ಆ ಹೋಗಲ್ಲ ಅವನ್ನೆಲ್ಲ ಈಗ ಹಾಲೆ ನೋಡಿದ್ವಿ ಈ ಹೂವೆಲ್ಲ ಅವೆಲ್ಲ ಮಾರ್ಕಸ್ತಗಳು ಇವನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ ಇದರಿಂದ ಏನು ಪರಿಣಾಮ ಬೀರುತ್ತೆ ಮತ್ತು ಸಾಕಷ್ಟು ವೈಕಲ್ ಬೈಕ್ಗಳು ಸಹ ಬಂದಿರುವಂತ ಸುದ್ದಿ ಇದಕ್ಕೆ ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವ್ರದೇ ಆದ ಒಂದು ನಿಜವಾಗ ಅವರ ಜಾಣ್ಮೆ ಮತ್ತು ಅವರು ತಗೊಂಡಂತ ಅವತ್ತ ಏನು ಸೂಕ್ತ ಕ್ರಮ ಇದೆಯಲ್ಲ ನಡೆಸಕ್ಕ ನಡೆಸ್ತಕ್ಕಂಥದ್ದು ಅವರಿಗೆ ನಾವೆಲ್ಲರೂ ಕೂಡಿ ಮೊದಲು ಅಭಿನಂದನೆ ಹೇಳಬೇಕಂತ ನಾ ಈ ಒಂದು ನನ್ನ ಒಂದು ಬೇಡಿಕೆ ಅದರ ಜೊತೆಗೆ ಅವತ್ತು ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಎಲ್ಲಿ ನಡೆದಂಥದ್ದು ಮತ್ತೆ ಏನೋ ಒಂದು ಗೊಂದಲದಿಂದ ತಮಗೆಲ್ಲ ನಾವು ಗೊತ್ತಿದೆ ನಾನು ತಾವು ಪತ್ರಿಕೆಗಳು ಬಂದಿದ್ದೀವಿ ಒಂದು ಬೇರೆ ಬೇರೆ ಮದುವೆಂದು ಸುಮಾರು ಬೇರೆ ಬೇರೆ ಉದ್ದೇಶದಿಂದ ಒಂದೇನೋ ವಿಂಗಡಣೆಗಳಾಗಿ ಸಮಸ್ಯೆ ಉಂಟಾಯ್ತಿ ಆದ್ರೆ ಇವತ್ತು ಯಾರೇ ಆಗಲಿ ಅವ್ರ ಪಾರ್ಟಿಯವರ ಅರ್ಥ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಾವೆಲ್ಲ ಒಂದು ಖುಷಿಯಾಗಿ ಒಂದು ಚುನಾವಣೆ ಮಾಡ್ತಾ ಇದೇವೆ ನಾನು ಸಹ ಅವತ್ತು ಅಲ್ಲಿ ಇದ್ದೆ ಆದ್ರ ಈ ವ್ಯವಸ್ಥೆ ಅಲ್ಲಿ ಇದೆ ಅನ್ನೋದು ನಮ್ಗೆ ಯಾವುದೇ ಗೊತ್ತಿಲ್ಲ ನಮ್ಗೊಂದು ಬಂತು ಸರ್ ಇಂತ ಬಂದಾರ ದಯವಿಟ್ಟು ಯಾರು ಬರಬೇಡ್ರಿ ಅಂತ ಅಂದ್ರೆ ಎಷ್ಟು ಒಂದು ವಾತಾವರಣ ಅಂದಾಗ ಇದು ಸಾಕ್ಷಿ ನಾನು ಇಲ್ಲಿ ಯಾರು ಬರಬೇಡ್ರಿ ಇಲ್ಲಿ ಬಹಳ ವ್ಯವಸ್ಥೆ ಹಾಳೈತಿ ಕ್ರಮ ತಗೊಂಡಿ ಅವ್ರನ್ನ ಅರೆಸ್ಟ್ ಮಾಡ್ತೇವೆ ಅವ್ರನ್ನೆಲ್ಲ ಸೀಸ್ ಮಾಡಾಕತ್ತೀವಿ ಗಾಡಿನ ಅಂತಂದ್ರೆ ಅಂದಾಗ ನಾವು ನಮ್ಗೆ ಏನು ಹೇಳಿಲ್ಲ ಪೂರ್ಣ ತಾಸು ನಂತರ ಬರ್ತಾ ಈ ರೀತಿ ಇದು ನಿಜವಾಗೂ ಬಹಳ ಖಂಡನೀಯ ಆಮೇಲೆ ಇದನ್ನೆಲ್ಲ ಬರ್ಬೇಕಾದ್ರೆ ಇವರು ಯಾಕೆ ಬಂದ್ರು ಇವ್ರು ಎಲ್ಲಿಂದ ಬಂದ್ರು ಇವ್ರು ಯಾವಿದ್ರು ಇವನ್ನ ಯಾರು ಕರೆಸಿದ್ರು ಇವೆಲ್ಲ ಪ್ರತಿಯೊಂದು ಸೃಷ್ಟಾಂತಕ ಇತ್ತು ಈಗಾಗಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ ಆದ್ರೆ ಇವರಿಂದ ಒಬ್ಬ ದೊಡ್ಡ ಪ್ರಭಾವ ವ್ಯಕ್ತಿಯ ಕೈವಾಡ ಇದೆ ಯಾವುದೇ ಕಾರಣಕ್ಕೂ ಈ ಒಂದು ವಿಚಾರ ಇಟ್ಕೊಂಡು ಅವ್ರನ್ನ ಯಾವೇ ಬೇಕಾಂತ ವ್ಯಕ್ತಿ ಇರಲಿವನು ಅವ್ರನ್ನ ನೀವು ಯಾರು ಕ್ಷಮಿಸ್ಬಾರ ಬೇಕಾದ ದೊಡ್ಡ ವ್ಯಕ್ತಿ ಇರಲಿ ಅವ್ರು ಅಂತವ್ರನ್ನ ಇದರ ಷ್ಟು ಪೊಲೀಸ್ ಇಲಾಖೆಯವರು ಅದನ್ನು ತನಿಖೆ ನಡೆಸಿ ಇವತ್ತು ನಾವು ಯಾವ ಅಲ್ಲ ಇವರು ಯಾರೇ ಇರಲಿ ಅವ್ರಿಗೆ ಇದ್ ಕ್ಷಮೆ ಮಾಡುವಂತದಲ್ಲ ಇಂಥ ಈಗ ಬಂಧನಗಳು ಆಗಬಾರ್ದು ಯಾಕಂದ್ರೆ ನಮ್ಮ ಶಾಂತಿಯ ಶಾಂತಿಯುತ ಕ್ಷೇತ್ರ ಇಲ್ಲೆಲ್ಲ ಎಷ್ಟೆಷ್ಟು ಜನ ನೌಕರಸ್ತ್ರ ಬಂದು ಜನ ಯಾಕಪ್ಪ ಅಂದ್ರೆ ಬದಾಮಿ ಮತ್ತೆ ಬದಾಮಿಂತ ವಾತಾವರಣ ಚಲೋ ಚುಡಾಯಿತು ಅಂತ ಈಗಾಗಲೇ ಎಷ್ಟೋ ಜನ ನೌಕರಸ್ತ್ರ ಬಂದು ಇಲ್ಲೆಲ್ಲೇ ವಾಸ ಮಾಡ್ತಾರೆ ನಮ್ಗೆಲ್ಲ ಗೊತ್ತಿದ ವಿಷಯ ಇಂಥ ವಾತಾವರಣದಾಗ ಐತಿಹಾಸಿಕ ಸ್ಥಳಗಳಲ್ಲ ಪ್ರತಿಯೊಂದು ಚುನಾವಣೆ ಬರ್ತೈತಿ ಹೊತ್ತೈತಿ ಆದಿಂತ ಇಂಥ ಘಟನೆಗಳು ಇನ್ನೂ ನಡೆದಿದ್ದಿಲ್ಲ ಮುಂದಾದ್ರೂ ನಡಿಬಾರ್ದು ಈಗಾಗಲೇ ಇದು ನಡೆದಿದ್ದು